ಹಾಯ್ ಪುಟಾಣಿಗಳ, ನನ್ನ ಹೆಸರು ಸ್ಪಂದನ ಅಂತ. ನಾನ್ ಮೇಕಪ್ ಆರ್ಟಿಸ್ಟ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಚಿಕ್ಕವಳಿದ್ದಾಗ ನಮ್ಮ ಅಜ್ಜಿ ನನಗೆ ಹೇಳ್ತಿದ್ದಿದ್ ಕಥೆಯಲ್ಲಿ ಒಂದ್ ಕತೆನ ನಾನ್ ನಿಮ್ಗೆ ಅಂತ ಹೇಳಕ್ಕೆ ಅಂತ ಬಂದಿದ್ದೀನಿ. ಇವತ್ ನಾನ್ ಹೇಳ್ತಾ ಇರೋ ಕತೆ ಹೆಸರು ಅಜ್ಜಿ ಸಾಕಿದ ಹುಂಜ ಅಂತ. ಏನಿದು ಅಜ್ಜಿ ಸಾಕಿದ ಹುಂಜ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಪೂರ್ತಿ ವಿಡಿಯೋನ ನೋಡಿ. ಒಂದೂರಲ್ಲಿ ಒಬ್ಳು ಅಜ್ಜಿ ಇರ್ತಾಳೆ. ಅವಳು ಇಬ್ರು ಹೆಣ್ಮಕ್ಳನ್ನ ಕೆಲ್ಸಕ್ಕೆ ಅಂತ ಸಾಕೊಂಡಿರ್ತಾಳೆ. ಆ ಅದ್ರ ಜೊತೆಗೆ ಒಂದು ಹುಂಜ ಕೂಡ ಸಾಕಿರ್ತಾಳೆ. ಬೆಳಗಿನ ಜಾವ ಐದ್ ಗಂಟೆಗೆ ಆ ಹುಂಜ ಎದ್ದು ಇಡೀ ಊರವ್ರನ್ನೆಲ್ಲ ಕೂಗಿ ಎಬ್ಬಿಸ್ತಾ ಇರತ್ತೆ. ಅದ್ರ ಜೊತೆಗೆ ಆ ಆ ಹೆಣ್ಮಕ್ಳನ್ನ ಆ ಅಜ್ಜಿ ಕೂಡ ಎದ್ದು ಆ ಹೆಣ್ಮಕ್ಳನ್ನ ಎದ್ದೇಳ್ಸಿ ಕೆಲ್ಸ ಮಾಡೋದಿಕ್ಕೆ ಅಂತ ಹೇಳ್ತಾಳೆ. ಆ ದಿನನಿತ್ಯದ ಕೆಲ್ಸ ಎಲ್ಲ ಮಾಡಿ ಆ ಇಬ್ರು ಹೆಣ್ಮಕ್ಳಿಗೂ ತುಂಬಾ ಸುಸ್ತಾಗಿರತ್ತೆ. ಆವಾಗ ತುಂಬಾ ಸುಸ್ತಾಗಿದ್ದಾಗ ಯೋಚನೆ ಮಾಡ್ತಾ ಕೂತಿರ್ತಾರೆ, ಅಯ್ಯೋ ನಾವ್ ಇನ್ನೂ ಒಂದ್ ಸ್ವಲ್ಪ ಹೊತ್ ಮಲ್ಕೊಂಡಿದ್ರೆ ಎಷ್ಟ್ ಚೆನ್ನಾಗಿರ್ತಿತ್ತು ಅಲ್ವಾ ಅಂತ. ಅವಾಗ ಆ ಆ ಇಬ್ರು ಮಕ್ಳಿಗೂ ಒಂದ್ ಯೋಚನೆ ಬರತ್ತೆ. ಏನಂತ, ಈ ಹುಂಜ ಇದ್ರೆ ತಾನೇ ನಮ್ಮನ್ನ ಅಜ್ಜಿ ದಿನ ಮಾರನೇ ದಿನ ಬೆಳಗ್ಗೆ ಎದ್ದೇಳ್ಸೋದು, ಹಾಗಾದ್ರೆ ಈ ಹುಂಜನೇ ಇಲ್ದೇ ಇರೋಂಗೆ ನಾವೇ ನಾಳೆ ನಾವು ಮಾಡ್ಬಿಟ್ರೆ ಅಂತ ಯೋಚನೆ ಬರತ್ತೆ. ಆಗ ಅದ್ರ ಮಾರನೇ ದಿನ ಬೆಳಗಿನ ಜಾವ ನಾಲ್ಕ್ ಗಂಟೆಗೆನೆ ಎದ್ದು ಅಜ್ಜಿ ಎದ್ದೇಳಕ್ಕೂ ಮುಂಚೆನೆನೆ ಆ ಹುಂಜನ ತಗೊಂಡೋಗ್ ದೂರದಲ್ಲೆಲ್ಲೋ ಬೇರೆ ಊರಲ್ಲಿ ಬಿಟ್ಬಿಟ್ ಬಂದ್ಬಿಡ್ತಾರೆ. ಬಿಟ್ಬಿಟ್ ಬಂದ್ಬಿಟ್ಮೇಲೆ ಅಪ್ಪ ಇವತ್ತಾದ್ರೂ ನಾವು ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು ಇನ್ನೊಂದಷ್ಟೊತ್ತು ಅಂತ ಯೋಚನೆ ಮಾಡ್ತಾರೆ. ಆದ್ರೆ ಆ ಅಜ್ಜಿಗೆ ಒಂದು ಚೂರು ತಗೊಂಡೋಗಿ ಹುಂಜ ಬಿಟ್ಬಿಟ್ಟಿರೋದು ಅನುಮಾನನೇ ಬರ್ದೇ ಇರೋ ಹಂಗ್ ನೋಡ್ಕೊಳ್ತಾರೆ. ಆದ್ರೆ ಅವತ್ತಿನ ದಿನ ಅವ್ರಿಗೆ ನೆಮ್ಮದಿಯಾಗಿ ನಿದ್ದೆನೆ ಮಾಡಕ್ಕಾಗಲ್ಲ, ಯಾಕೆಂದ್ರೆ ಹುಂಜನ್ ಬಿಟ್ಬಿಟ್ ಬಂದ್ಬಿಟ್ಟಿರ್ತಾರಲ್ಲ ಅದಕ್ಕೆ. ಆದ್ರೆ ಅದೇ ದಿನ ರಾತ್ರಿ ಆ ಯೋಚನೆ ಮಾಡ್ತಾ ಮಲ್ಕೊಳ್ತಾರೆ, ನಾಳೆ ಬೆಳಗ್ಗೆ ಅಜ್ಜಿ ಹಾಗಾದ್ರೆ ನಮ್ಮನ್ನ ಬೆಳ್ ಎದ್ದೇಳ್ಸಲ್ಲ ಅಲ್ವಾ ಅಂತೆಲ್ಲ ಯೋಚನೆ ಮಾಡಿ ಓಕೆ ಬಿಡು ಹಾಗಾದ್ರೆ ಇವತ್ತು ನೆಮ್ಮದಿಯಾಗಿ ನಿದ್ರೆ ಮಾಡೋಣ ಅಂತ ಹೇಳಿ ನಿದ್ರೆ ಮಾಡ್ತಾರೆ. ಆದ್ರೆ ಮರುದಿನ ಆ ಅಜ್ಜಿಗೆ ಹುಂಜ ಇರಲ್ವಲ್ಲ, ಆ ಕಾರಣದಿಂದಾಗಿ ಅವ್ರಿಗೆ ಐದ್ ಗಂಟೆ ಆಗಿದ್ಯಾ ಸಮಯ ಅಥವಾ ನಾಲ್ಕ್ ಗಂಟೆ ಆಗಿದ್ಯಾ ಅನ್ನೋದೇನೆ ಗೊತ್ತಾಗ್ದೆ ನಾಲ್ಕ್ ಗಂಟೆಗೆನೇನೆ ಅಜ್ಜಿ ಮಕ್ಕಳನ್ನ ಎದ್ದೇಳಿಸ್ಬಿಡ್ತಾರೆ ಕೆಲ್ಸ ಮಾಡೋದಿಕ್ಕೆ. ಅವಾಗ ಮಕ್ಳು ಅನ್ಕೋತಿರ್ತಾರೆ, ಅಯ್ಯೋ ಹುಂಜ ಇದ್ದಿದ್ದಿದ್ರೆ ಇನ್ನೂ ಒನ್ ಅವರು ಜಾಸ್ತಿ ನಿದ್ದೆ ಮಾಡ್ಬೋದಾಗಿತ್ತು ಅಲ್ವಾ ಅಂತ. ಈ ಕಥೆಯ ನೀತಿ ಏನ್ ಹೇಳುತ್ತೆ ಅಂತ ಅಂದ್ರೆ, ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ ಅಂತ. ಆ ಈ ಕ ಈ ಕತೆ ಇಷ್ಟ ಆಯ್ತಾ ಮಕ್ಳ ನಿಮ್ಗೆ? ಮುಂದಿನ ಕತೆ ನಾನ್ ನಿಮಗ್ ಹೇಳ್ಬೇಕು ಅನ್ನೋದಾದ್ರೆ ಈ ಟ್ರಸ್ಟ್ ನ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.